ఫోన్ చెయ్యి, ఆయన మాట్లాడు. ఏం కాకులో మిస్తో లేదు, ఫోన్లో మాట్లాడు అంతే అంతే.
तेरह तेरह
ನಾವು ನಿಮ್ಮಂತ ಜನಕ್ಕೆ ನಮ್ಮ ಯಜಮಾನ್ ಸಹಾಯ ಮಾಡ್ತಾರೆ.
बोले पचास
ಅದು ಅದು
ಸಾವಿರ, ಒಂದ್ ಸಾವಿರ, ಎರಡ್ ಸಾವಿರ
पचास
ಅದು
ಎಲ್ಲ.
ಅಮ್ಮ, ನಾವು ದಿಕ್ಕಿಲ್ದವ್ರು ಏನೋ ಯಾವತ್ತನ್ನ ನಂಗೆ ಬಾಯ್ ಬಂದಾಗ ಅಂದ್ರೆ ಸಾಮಾನ್ಯ ಕೇಳಲ್ಲ,
तीस
ನಿಮ್ ಫೋನ್ ಪೇ ಫೋನ್ ಪೇ ಮಾಡ್ತೀವಿ ನಾವು.
ಏನೋ ಬಾಯ್ ಬಂದ್ರೆ ಕಾಪಾಡು ಸ್ವಾಮಿ ಅಷ್ಟೇ ಅಷ್ಟೇ
सत्तर पाँच
ಅಷ್ಟೇ ಅಷ್ಟಮ್ಮ. ಹ್ಞೂ ಆಯ್ತಮ್ಮ,
सिर्फ
ಫೋನ್ ಪೇ ಮಾಡ್ತೀವಿ.
ನೀನ್ ನೋಡಿ ಆಮೇಲೆ ಕೊಟ್ಬಿಡ್ತೀನಿ. ಹಾ
आठ बारह हजार डालना गाड़ी पर लाख रुपए दिया ಹ್ಮ್ ಒಂದು ಲಕ್ಷ ರೂಪಾಯಿ ಕೊಡ್ತಾನೆ,
ಹಾ ನೀನ್ ಚೆನ್ನಾಗಾಯ್ತು ಹೋಗಮ್ಮ, ಹೋಗ ನೀನು.
ಏನ್ ನಿಮ್ಮ ಮಕ್ಕಳು
ಅಂದಾಜು ಇಸ್ಕೊಂಡು ಮಾಡ್ಕೊಂಬ ನೀನು. ಇವಾಗ ಯಾವ ನೆನ್ನೆ ಕೊಟ್ಟಿರೋದು ಅದು ನಮ್ಗೇನು
ಈಗ ನೀನು
ಏನ್ ಲೆಕ್ಕ ಹಾಕಿಲ್ಲ.
ಕೊಡಬೇಡ.
ಹ್ಮ್ ಹ್ಮ್
ನಾನು ಅದು ತಾಯಿ ಕಟ್ಟಿ ನಿಮ್ಗೆ ಯಾವ್ದು ಯಾವ್ದು ಬೇಡ, ನಿಮ್ಮ ಮಗುದ್ ನೀವು ಮಾಡಿಸ್ಕೊ.
ಅಲ್ಲಣ್ಣ, ಇವಾಗ ಎಕ್ಸ್ಟ್ರಾ ಹತ್ತು ಸಾವಿರ
ನಿನ್ನೆ ಇವಾಗ ಐದು ಸಾವಿರ ಕಟ್ಟಿದ್ದೀನಿ, ನಿನ್ನೆ ಕಟ್ಟಿದ್ದೀನಿ.
ಇರು, ಆ ಅಪ್ಪನ ಏನ್ ಹೇಳ್ತಾವನ, ಅಲ್ಲಿ ಕಟ್ಟಿರೋದು ಅಲ್ಲಿ ಕಟ್ಟಿರೋದು ಬಿಟ್ಟಾಕು ಅಂತ ಹೇಳ್ತಾವನಲ್ಲ ಪಾಪ.
ಇರಮ್ಮ, ಕೊಟ್ಟಿದ್ದೀನಿ, ಅದು ಅದು ಅದ್ ಲೆಕ್ಕ ಇಲ್ಲ.
ಏನು ಒಂದು ರೂಪಾಯಿ ನಾನು ಹಿಡ್ಕೊಂಡಿಲ್ಲ.
ಏಯ್ ಬೇಡ, ಅವ್ರು ಚೆನ್ನಾಗಿರ್ಲಿ ಕಲ್ದಿರ.
ಯಾಕೆ
ಎಲ್ಲ ದುಡ್ಡು ತಂದಿದ್ರೆ ಕೊಟ್ಬಿಡ್ತಾ ಇದ್ದೆ
ಏಯ್ ಅವ್ರು ಒಳ್ಳೆಯವರು ಲೇ, ಅವ್ರು ಒಳ್ಳೆಯವರು. ಆ ಯಮ್ಮನ ಮಕ್ಳು ನೋಡು, ಅಯ್ಯಪ್ಪನ ಮಕ್ಳು ನೋಡು, ಆಯಪ್ಪನ ಮಕ್ಳು ನೋಡು.
ನಾನು. ಒಂದ್ ಲಕ್ಷ ಅಂದಲ್ಲ, ಒಂದ್ ಲಕ್ಷನೇ ನಾನು ದುಡ್ಡು ಇಟ್ಕೊಂಡ್ಬಂದಿದ್ದೀನಿ.
ದುಡ್ಡು ಇರಲ್ಲ, ಮಗು ಇರ್ತದ, ಅವ್ರು ತೊಳ್ಕೊಂತಾರ ಬಿಡು.
ಅಲ್ಲ, ನಮ್ ಕೈಯಲ್ಲೇ ನಾನು ಬಂಗಾರ ಇಟ್ಬಿಟ್ಟು ಎತ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು ನಾವು.
ಅಪ್ಪ ಏನೇನೋ ಆಯ್ತಪ್ಪ, ಅಪ್ಪ ಅಷ್ಟೇ.
ಅದು ಕೊಡ್ತೀನಮ್ಮ, ಟೆನ್ಷನ್ ನಾನೇ ಬಂದು ಸುತ್ತ ಕೊಡ್ತೀನಿ ಸರಿನಾ?
ಅಮ್ಮ ಅಮ್ಮ
ಅಲ್ಲ, ಇವಾಗ ಮಗುನ್ ಕೊಡೋ, ನಮ್ ಕೈಯಾಗ ಕೊಡೋ, ನಿಮ್ ಕೈಯಾಗ ನಮ್ಗೆ ಏನನ್ ಕೊಡ್ಬೇಕು ಬಂಗಾರ.
ಈ
ಕೊಡ್ತೀರಿ ಹೇಳಮ್ಮ, ಕೊಡಿಸ್ತೀನಿ ನಾನೇ ಕೊಡಿಸ್ತೀನಿ.
ನಾನು ಬರ್ತೀನಿ ಬಿಡಮ್ಮ, ಹದಿನೈದು ದಿವಸ ಒಳಗಡೆ.
ಅಮ್ಮ, ನನ್ಗೇಮನ್ನ ಚಿಮ್ಮಿದ್ಕ ಶಾಣ ಗೊತ್ತು ಮನಕ್ಕೆ.
ಇದೇ ಆಟೋ, ಇದೇ ಇದೇ ಆಟೋದಲ್ಲಿ
ಭಯ ಹೋಗೆ ಬೇ ತೆರಾ ತು ಕ್ಯಾ ಹೂಂ ಕರ್ದ ವಾ
ಹಾ ಹೋಗೆ ಹೇಳಿ ಹೇಳಿ ಕೊಡು, ಕೊಡ್ತಾರೆ ಹೋಗಿ.
ಮೊಬೈಲ್ ಹಾಕಿ
they ಬೇ ತು
दे भाई, तू दे भाई पैसे ना भाई पड़ा रखूंगा वीडियो बना तू क्या को हो जी.
ಲಾರೆ ಲಾರೆ ಏನಪ್ಪ
ಅಲ್ಲಿ ಕೊಡಪ್ಪ.
ಒಂದ್ ಹತ್ತು ರೂಪಾಯಲ್ಲಿ ನಡಕ್ ತಕೊಂಬನ್ನಿ ಕೊಡೋಣ ನಾನು.
ಆಯ್ತು
ಹಾಕಂತ
ತಗೊಳಮ್ಮ.
ಹ್ಮ್
ತೆಗ್ದ ತೆಗ್ದ.
ಇಲ್ಲ
ಇರೋಣ ಇರೋಣ, ಒಂದ್ ಐದು ನಿಮಿಷ ತಕೊಂಬೋಗು.
ಸರ್ ಪಾನ್ ಇಲ್ಲ
ಇರು ಇರು ಇರು
ಇಲ್ಲ ಐತೆ
ಐತೆ ಆಯ್ತು ಐತೆ ಇರು ಐತೆ ಇರು
ಅಪ್ಪ, ನೀನ್ ಆಫ್ ಮಾಡು ಆಯ್ತಾ?
ನೀನ್ ಕೂತ್ಕಪ್ಪ, ನೀನ್ ಇಳಿಬೇಡ, ಕೂತ್ಕಪ್ಪ.
ಕೂತ್ಕೊ ನೀನು.
ಓ ಇಳಿಬೇಡ, ಕೂತ್ಕೊಳ್ಳಪ್ಪ.
ಅದು ಎಲ್ಲೆಡೆ ತರ್ಬೇಕಂತಪ್ಪ.
ಏನಿಲ್ಲ, ಕೂತ್ಕಪ್ಪ,
ಅಮ್ಮ ಎತ್ತದಮ್ಮ.
ನೀನ್ ಕೂತ್ಕಪ್ಪ ಗಾಡ್ಯಾಗ.
ಅಯ್ಯೋ ನಾನು ಕೂತ್ಕೋ ಕೂತ್ಕೋ ಅಂತಾನೆ.
ಯಪ್.
ಆಫ್ ಮಾಡು, ಡೀಸೆಲ್ ವೇಸ್ಟ್ ಆಗ್ತದ.
ಇಲ್ಲ, ಇಲ್ಲಿ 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 ಟೆನ್ಷನ್ ಏನಿಲ್ಲ.
ಅಬ್ಬ ಅಬ್ಬ ಬಿದ್ದೋಯ್ತು ಮೌ, ಎಲ್ಲ ಬಿದ್ದೋಯ್ತು.
ಇಲ್ಲ ಸುಷ್ಮಾ ರೊಕ್ಕದಿರು.
ಅಬ್ಬ ಅದ್ರಾಗ ಇಕ್ಕಪ್ಪ, ಅದು ಲಕ್ಷಣ ಅದು.
ಕೈಕೋ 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 ಹಿಡ್ಕಪ್ಪ ಹಿಡ್ಕಪ್ಪ,
ಹಾ ಕೊಡು, ನಿನ್ ತಂಗಿ ಕೊಡು.
ಕೆಳಗಿಡ ತಕ.
ನೀನು ಹಿಡ್ಕಪ್ಪ, ಕಾಸು ಹಿಡ್ಕಪ್ಪ, ಏನೋ ಕೊಡಲ್ಲ.
ಕೊಟ್ಟಿದ್ದೀನಮ್ಮ.
ಹಾ ಆಯ್ತಮ್ಮ ಆಯ್ತಮ್ಮ. ಅಮ್ಮ ನೀನ ನೀನ್ ಹೆಣ್ಮಗು ಏನನ್ನ ಆಯ್ತು
ಹ್ಞೂ, ನಾವ್ ಮಾಡ್ತೀರಿ, ನೀವ್ ಹೇಳೇಬೇಡ್ರಿ ಏನೋ.
ಅಣ್ಣ ಹನ್ನೆರಡು ಸಾವಿರ ಕಮ್ಮಿ ಐತೆ ಕೊಡ್ತಾನೆ ಮನೆ ಹತ್ರ ಬಿಟ್ಬಿಟ್ಟು.
ಆಯ್ತಮ್ಮ ಆಯ್ತಮ್ಮ. ಹನ್ನೆರಡು ಸಾವಿರ
ಐಟಮ್ ಐಟಮ್ ಬಿಟ್ಟು ಕೊಡ್ತಾನೆ.
ಹ್ಞೂ ಈ ಅಪ್ಪನ ಕೊಡ್ತಾನ?
ಹಾ
ಹ್ಞೂ ಸರಿ
ಫೋನ್ ಪೇ ಫೋನಾಗ ಐತೆ.
ಸರಿ ಸರಿ ಅಮ್ಮ, ನಿಮ್ಮ ಮ್ಯಾಗ ನಂಬಿಕೆ ಇದೆ ನಂಕ.
ಬರ್ಲೇನಮ್ಮ, ಚೆನ್ನಾಗಿ.
ಹ್ಞೂ ಇವಾಗ ತೋಡಿರೋದು ಅಂತ ಲೆಕ್ಕನಾ? ಇಲ್ಲೇನೋ ಹಾವಿದೆ ಅಂತ ಹೇಳ್ತಾ ಇದ್ರು ಅಂತವ್ರು.
ಹ್ಞೂ ನೋಡಿ.
ಈಗಾಗಲೇ ಇವತ್ತಿನ ದಿವಸ ಈ ಘಟನೆಗೆ ಸಂಬಂಧಪಟ್ಟಂತೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಮತ್ತು ಮಕ್ಕಳ ನಿರ್ದೇಶನಾಲಯದ ನಿರ್ದೇಶಕರು ಮತ್ತು ನಮ್ಮ ಡಿ ಸಿ ಪಿ ಅವರೆಲ್ಲರೂ ಸೇರಿ ನಾವು ಮಗುವಿಗೆ ಈಗಾಗಲೇ ಭೇಟಿ ಮಾಡಿದ್ವಿ. ಮಗು ವೈದ್ಯರ ಪ್ರಕಾರ ಬಹಳಷ್ಟು ಆರೋಗ್ಯವಾಗಿದೆ, ಆರೋಗ್ಯಪೂರ್ಣವಾಗಿ ಇದೆ. ಮಗುವಿನ ಬಗ್ಗೆ ಏನು ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ದೇಶ ಅತ್ಯಂತ ಮುಂದುವರೆದ ದೇಶ, ಚಂದ್ರಯಾನದಲ್ಲಿ ಇಳಿದಂಥ ಒಂದು ವೈಜ್ಞಾನಿಕವಾಗಿ ಮುಂದುವರೆದ ದೇಶದಲ್ಲಿ ಇವತ್ತಿಗೂ ಆ ಥರದ ಒಂದು ಮೂಢನಂಬಿಕೆ ಆಚರಣೆ ನಡೀತಾ ಇದೆ ಅನ್ನೋದೇ ಒಂದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥದ್ದು. ಹೀಗಾಗಿ ಈ ಘಟನೆ ಬಹಳಷ್ಟು ಇಡೀ ಒಂದು ಮಾನವ ಕುಲಕ್ಕೆ ಒಂದು ಮನ ಕುಲುಕುವಂಥ ಘಟನೆ ಅಂತೇಳಿ ಹೇಳಿಕೆ ಆಯೋಗ ಬಹಳ ಕಳವಳ ವ್ಯಕ್ತಪಡಿಸ್ತಾ ಇದೆ. ಯಾಕಂದರೆ ಅಕ್ರಮವಾಗಿ ತೆಗೆದುಕೊಂಡಂಥ ಮಗು ಅದು ಒಂದು ಅಪರಾಧ. ಅದೇ ರೀತಿ ಬಲು ಪಶಿ ಮಾಡ್ತಕ್ಕಂಥದ್ದು, ಬಲಿ ಕೊಡ್ತಕ್ಕಂಥದ್ದು ಅದನ್ನು ಸಹಿತ ಒಂದು ಅಕ್ಷಮ ಅಪರಾಧ. ಜೊತೆಗೆ ಇವತ್ತಿಗೂ ಈ ಥರದ ಮೂಢನಂಬಿಕೆ ಆಚರಣೆ ಜನರ ಮನಸ್ಸಲ್ಲಿದೆಯಲ್ಲ, ಇದು ಭಾಳಷ್ಟು ಇಡೀ ಸಮಾಜಕ್ಕೆ ಒಂದು ಬೇಸರದ ಸಂಗತಿ ಆಗ್ತಾ ಇದೆ. ಹೀಗಾಗಿ ಇದನ್ನು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಮತ್ತು ಮಕ್ಕಳ ನಿರ್ದೇಶನಾಲಯ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಈ ಎಲ್ಲ ಆಯಾಮಗಳನ್ನು ಬಹಳಷ್ಟು ಒಂದು ಗಂಭೀರವಾಗಿ ತೆಗೆದುಕೊಂಡು ಇದನ್ನು ನಾವು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೊಳ್ತಾ ಇದ್ದೀವಿ. ಕೋಲಾರಿಂದ ಯಾವ ವ್ಯಕ್ತಿ ಈ ಮಗು ಮಾರಾಟ ಮಾಡಿದ್ರು, ಮಧ್ಯಸ್ಥಿಕೆ ವಹಿಸಿದಂಥವ್ರು ಮತ್ತು ಪಡ್ಕೊಂಡಂಥವ್ರು, ಇದು ಒಟ್ಟಾರೆಯಾಗಿ ಅಕ್ರಮ ದತ್ತು ಪಡೆದುಕೊಂಡಂಥದ್ದು. ಹೀಗಾಗಿ ನಾನು ಕೋಲಾರ ಎಸ್ ಪಿ ಅವರಿಗೆ ಇನ್ನು ಮಾತನಾಡ್ತಾ ಇದ್ದೀನಿ. ಈಗ ಮಾತನಾಡಿ ಯಾವ ಕಾರಣಕ್ಕಾಗಿ ಆ ಮಗು ಮಾರಾಟ ಮಾಡಿದ್ರು, ಯಾವ ಉದ್ದೇಶಕ್ಕಾಗಿ ಮಾಡಿದರು, ಮತ್ತು ಇವರು ಈ ಥರದ ಒಂದು ಮಗು ತಮಗೆ ಒಂದು ಗಂಡು ಮಗು ಇಲ್ಲ ಅಂತಕ್ಕಂಥದ್ದು ಸಹಿತ ಅವ್ರು ಹೇಳಿದ್ದಾರೆ. ಜೊತೆಗೆ ಆ ತಂದಂಥ ಮಗುವಿಗೆ ಈ ಥರ ಒಂದು ಬಲಿ ಕೊಡ್ತಕ್ಕಂಥದ್ದು ಇದು ಸಮಾಜ ಒಪ್ಪಲ್ಲ. ಹೀಗಾಗಿ ಈ ನಮ್ಮ ಮುಖಾಂತರ, ತಮ್ಮ ಮಾಧ್ಯಮಗಳ ಮುಖಾಂತರ ಇಲ್ಲಿನ ಎಸ್ ಪಿ ಅವರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದು ಮೂರು ಆಯಾಮಗಳಲ್ಲಿ ತನಿಖೆ ಮಾಡಬೇಕಾಗಿದೆ. ಒಂದು ಅಕ್ರಮವಾಗಿ ತೆಗೆದುಕೊಂಡಂಥದ್ದು ದತ್ತು, ಅದ್ರ ಬಗ್ಗೆ, ಆಮೇಲೆ ಬಲಿ ಕೊಡ್ತಕ್ಕಂಥದ್ರ ಬಗ್ಗೆ ಶಂಕೆ, ಆಮೇಲೆ ಮೂಢನಂಬಿಕೆ ಆಚರಣೆ. ಈ ಮೂರು ಆಯಾಮಗಳಲ್ಲಿ ಪೊಲೀಸರು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.